సార్ ಬಿಡಿ, ನೀವು ಬಿಡಿ. ಸರ್, ಮಿನಿಸ್ಟರ್ నేను పిలిపిస్తాయి, నేను పిలిపిస్తా మినిస్టర్, మినిస్టర్ నేను పిలిపిస్తాయి.
ಇವಾಗ ಬೇಡ, ನಾವು ಮಾತಾಡೋಣ ಅಂತ ನಾವು ಇವಾಗ ಬೇಡ ಏನೆಲ್ಲ
ಯೂನಿಫಾರ್ಮ್ ಹಾಕೊಂಡು ನಾಚಿಕೆ ಆಗಲ್ಲ ಇವ್ನಿಗೆ. ಈ ನಂಬರ್ ಹಾಕೊಂಡು ಈ ಒಂದು ಸಪೋರ್ಟ ನನ್ನ ಫೋನ್ ಯಾಕೆ ಎತ್ತಿಲ್ಲ? ನಾನು ಕೇಳೋದು, ನಾನೇನು ಮಾತಾಡಲ್ಲ, ನನ್ನ ಫೋನ್ ಯಾಕೆ ಎತ್ತಿಲ್ಲ?
ಯಾವತ್ತು ಯಾವ್ದು ಎತ್ತಿಲ್ಲ ಅವನ ಎಲ್ಲ ಎತ್ತಿದ್ರೆ ಎಲ್ಲಿದ್ರು?
ಎತ್ತಿಲ್ಲ.
ಆಯ್ತು ಚೊಕ್ಕ.
ಬ್ರೇಕ್ ಇನ್ಸ್ಪೆಕ್ಟ್ರು ಚೇಳೂರಿಗೆ ಹೋಗಿದ್ರು, ಇಲ್ಲಿ ಡ್ಯೂಟಿ ಬಿಟ್ಟಿದ್ರು. ಅವತ್ತಿಂದ ಮಾಡ್ತಾನೆ ಇದ್ದೆ, ಮಾಡ್ತಾ ಇದ್ದೆ, ಎತ್ತಲಿಲ್ಲ. ಅಯ್ಯಮ್ಮ ಏನು ವಿಡಿಯೋ ಮಾಡಿದ್ರೆ ಏನು ಜೈಲಿಗೆ ಹಾಕ್ಸ್ತಾರ? ಜೈಲಿಗೆ ಹಾಕ್ಸ್ತಾರ? ಹೋಗ್ತೀನಿ 2 ದಿನ ನೋಡೋಣ. ಏನ್ ಮಾತಾಡ್ತಾ ಇದ್ರು ಅಯ್ಯಮ್ಮನ? ಮುನಿವೇಲಿಗೆ ಅವ್ರಿಗೆ ಹಿಂಗೆ ಹಾಕಿದ್ದು
ಇವಾಗ ಏನ್ ಮಾಡೋಣ ಉದ್ದೇಶ ಯಾಕೆ?
ನಾವು ಅಲ್ಲ ಅಣ್ಣ,
ಅಣ್ಣ, ಸಮಸ್ಯೆ ಏನು? ಸಮಸ್ಯೆ ಏನು? ಕಚೇರಿಯಲ್ಲಿ ಯಾಕೆ ಗಲಾಟೆ ಮಾಡ್ತಾ ಇದ್ದಾರೆ? ಸಮಸ್ಯೆ ಏನು ನಿಮ್ದು?
ಸಮಸ್ಯೆ ಇವಾಗ ಇನ್ಸ್ಪೆಕ್ಟರ್ ನಿಮ್ಮನ್ಗೆ ಹೇಳೋಣ ಅಂದ್ರೆ ನಮ್ಮ ಫೋನ್ ಎತ್ತಲ್ಲ, ಆಫೀಸಲ್ಲಿ ಯಾರೂ ಇಲ್ಲ.
ಹಾ.
ಇದು 3 ತಿಂಗಳಿಂದ ಒಂದು ಕೇಸ್ ಆಗಿದೆನಾ?
ತಾವರಣ ತಾವು
ನಾವು ಬಾಲಾಜಿ ರೆಡ್ಡಿ ಅಂತ ಬಸ್ ಓನರ್.
ಸಮಸ್ಯೆ ಏನಣ್ಣ ತಮ್ಮದು?
ಸಮಸ್ಯೆ ನಿಮ್ಮ ಫೋನ್ ಐತಲ್ಲ, ನಮ್ಮ ಫೋನು, ನಾನು ಬಸ್ ಓನರ್, ನಾನು ಟ್ಯಾಕ್ಸ್ ಕಟ್ಟೋನು. ಬ್ರೇಕ್ ಇನ್ಸ್ಪೆಕ್ಟರ್ಗಳು 1 ಗಂಟೆ 2 ಗಂಟೆಗೆ ಬರ್ತಾರೆ, ಆಫೀಸ್ ಬರಲ್ಲ ಅಂತ ಫೋನ್ ಮಾಡಿದ್ರೆ ಎತ್ತಲ್ಲ. ಒಂದೊಂದು ಬಸ್ಗೆ 3 ನಂಬರ್ ಹಾಕಿ ಓಡಿಸ್ತಾ ಇದ್ದಾರೆ, ಅದು ಹಿಡಿಯಲ್ಲ. ಅದು ಹೇಳೋಣ ಅಂದರೆ ಫೋನ್ ಎತ್ತಲ್ಲ.
ಏನಾದ್ರು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ಹಾಂ, ಒಂದು ಗಲಾಟೆನೇ ಆಗಿದೆ ಎಲ್ಲ, ಇದು ಎಲ್ಲ ಗಲಾಟೆನೇ ಆಗಿದೆ ಎಲ್ಲ.
ರೈಟಿಂಗ್ ಅಲ್ಲಿ ಏನಾದ್ರು?
ಅಣ್ಣ, ಯಾವ ಯಾವ ಕಂಪ್ನಿ ಗಾಡಿಗಳು?
ಚಿಕ್ಕ ನಮ್ದು ರಾವುಟಲ್ಲಿ
ಯಾವ ಕಂಪ್ನಿ ಗಾಡಿಗಳು? ಒಂದು ಅಲ್ಲಲ್ಲ, ನಿಮ್ಮದು ಯಾವ ಮೂರು ಬಸ್, ಒಂದು ನಂಬರ್ ಮೇಲೆ ಮೂರು ಬಸ್ ಓಡ್ತಾ ಇದೆ ಅಂತಲ್ಲ, ಯಾವ ಯಾವ ಹೆಸರು ಮೇಲೆ ಓಡ್ತಾ ಇದೆ?
ಅಲ್ಲ ಅಲ್ಲ, ಮೂರು ಬಸ್ಸು ಗಾಡಿಗಳು ಯಾವುವು ಅಂತ.
KA 07 5040 ಅಂತ 2 ಬಸ್ ಇತ್ತು, ಇನ್ನೊಂದು ಬಸ್ ಇತ್ತು, ಇನ್ನೊಂದು
ಹಾಂ,
Name board, name name board, name board,
bus ಗೌರಿಬಿದನೂರು ಸೀಸ್ ಮಾಡಿದ್ರು ಇವರೇ.
ಯಾವ ರೂಟ್ ಅಲ್ಲ?
ರೂಟ್ ಅದು ಫ್ಯಾಕ್ಟ್ರಿಗೆ ಹೋಗ್ತಾ ಇತ್ತು. ಅವು ಹೇಳೋಣ ಅಂದರೆ ನಮ್ಮ ಫೋನ್ ಎತ್ತಲ್ಲ.
name board.
Name board ಏನು ಬರುತ್ತಣ್ಣ ಬಸ್ ಮೇಲೆ?
ಯಾರು ಅವ್ರು ಹಿಡಿದಿದ್ದಾರೆ, ನಾನು ನೇಮ್ ಬೋರ್ಡ್ ಗೊತ್ತಿಲ್ಲ, ಒಂದೇ ನಂಬರ್ ಇರೋದು ಗೊತ್ತು.
ಬಸ್ ಮೇಲೆ ಓಕೆ, ನೀವು ಯಾವ ಥರ ಆರೋಪ ಮಾಡ್ತಾ ಇದ್ರಿ ಈಗ? ನೇಮ್ ಬೋರ್ಡ್ ಗೊತ್ತಿಲ್ಲ ಅಂದ್ರೆ
ನಾನು ಎಲ್ಲ ಮೊದಲೆಲ್ಲ ಹೇಳಿದ್ದೀನಲ್ಲ, ನಾನು ಅವ್ರು ಹಿಡಿದಿದ್ದಾರಲ್ಲ, ಸಾಹೇಬರು ಹಿಡಿದಿದ್ದಾರಲ್ಲ.
ನಿಮ್ಮ ಹತ್ರ ದಾಖಲೆ ಇದೆ?
ಏನು ಬೇಕೋ ಕೊಡ್ತೀನಿ, ಆ ನಂಬರ್ ಎಲ್ಲ ಕೊಡ್ತೀನಿ ನಾನು. ಅದ್ಯಾರೋ ಬೇರೆ ಅವರು ಟ್ಯಾಕ್ಸ್ ಕಟ್ಟಿದ್ರು, ಅದಕ್ಕೆ ದಾದಾ ಪೀರ್ ಅಂತ ಯಾರೋ ಓಡಿಸಿದ್ದು. ಇನ್ನು ಅವರೇ ಹ್ಯಾಂಡ್ ಅವರಲ್ಲೇ ಇದೆ ಬಸ್ಸು, ಅವರೇ ಹ್ಯಾಂಡ್ ಅವರಲ್ಲೇ ಇದೆ ಬಸ್ಸು.
ಬಸ್ ಅಂದಮೇಲೆ ಬಾಲಾಜಿ ಒಂದು ಹೆಸರು ಬರುತ್ತೆ, ಏನಾದರೂ
ಹೆಸರು ಇಲ್ಲ, ಅದರ ಮೇಲೆ ಹೆಸರೇ ಇಲ್ಲ. ಇವಾಗ ನಮ್ಮ ಬಸ್ ಇದೆ, SLN ಅಂತಿದೆ, ನಮ್ದು 20 ಬಸ್ಗೆ SLN ಇದೆ, SVMS ಇದೆ.
ನಾನು ಫೋನ್ ಎತ್ತಲಿಲ್ಲ ಅಂತ ಕೋಪ. ಇನ್ನೇನ ಅಯ್ಯಮ್ಮ ನಾನು ಗಲಾಟೆ ಮಾಡ್ತೀನಿ, ವಿಡಿಯೋ ಮಾಡಿಬಿಟ್ಟು ಏನೋ ಜೈಲಿಗೆ ಹಾಕ್ಸ್ಬಿಡ್ತೀನಿ ಅಂದ್ರೆ ಹೋಗ್ತೀನಿ ಒಂದಿನ.
ನೀವು ಓಕೆ.
ಹಾ.